ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡಿರಿ, ನಾನು ಇವತ್ತು ಮಾರ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತೆಲ್ಲ ತಲೆ ಸ್ನಾನ ಮಾಡಿ ಲೇಟ್ ಆಯಿತು. ಯಾಕೆಲ್ಲ ಇಷ್ಟೆಲ್ಲ ಬೇಗ ನಾವು ತಲೆ ತೊಳ್ಕೊಂಡು ಇಷ್ಟೆಲ್ಲ ರೆಡಿಯಾಗಿವಿ ಅಂತಂತಂದ್ರೆ, ಇವತ್ತು ನೋಡಿರಿ ಸ್ಪೆಷಲ್ ದಿವಸ ಇವತ್ತು. ಯಾಕಂದ್ರೆ ಇವತ್ತು ಮೇ 24 ನಮ್ಮ ಮದುವೆ ಆದ ವರ್ಷ ಇವತ್ತು. ಇವತ್ತು 9ನೇ ವರ್ಷದ ಮದುವೆ ಆದ ನಮ್ಮದು ದಿವಸ ನೋಡಿರಿ. ನನಗೆ ಇದು ಸ್ಪೆಷಲ್ ದಿವಸ. ಯಾಕಂತಂದರೆ ನಮ್ಮ ಮನೆಯವರು ನನಗೆ ಸಿಕ್ಕಿದ್ದು ಭಾಳ ಲಕ್ಕಿ. ಯಾಕಂತಂದ್ರೆ ಅವ್ರ ಬಗ್ಗೆ ಹೇಳೋದು ಭಾಳ ಐತಿ. ಸೊ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೋಬೇಕಂತಂದ್ರೆ, ಇವತ್ತು ರೀ ಇವತ್ತಿನ ದಿವಸ ಅವ್ರ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ತುಂಬ ಸಪೋರ್ಟ್ ಮಾಡ್ತಾರೆ. ಈ ತವ್ರ ಮನೆಯೊಳಗೆ ಹೆಣ್ಮಕ್ಳಿಗೆ ಯಾವ ಥರ ಎಲ್ಲ ಥರ ಸಪೋರ್ಟ್ ಮಾಡ್ತಾರೆ, ಯಾವ ಥರ ಎಲ್ಲ ಥರನೂ ಸವಲತ್ತು ಕೊಡ್ತಾರೆ, ಅದೇ ಥರ ನಮ್ಮ ಮನೆಯವರು ಸಹ ನಾನು ಫ್ರೀಡಮ್ ಆಗಿ ಎಲ್ಲ ಥರದೊಳಗೂ ಫ್ರೀಡಮ್ ಕೊಟ್ಟಾರೆ ನೋಡಿರಿ ಅವರು. ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಬೇಡ ಅಂತ ಏನು ರೆಸ್ಟ್ರಿಕ್ಷನ್ ಇಲ್ಲ, ಎಲ್ಲ ಥರ ನೋಡಿರಿ. ನಾ ಏನು ಮಾಡ್ತೀನಿ ಎಲ್ಲದಕ್ಕೂ ಎಸ್ ಅವರು. ಮತ್ತು ನಾ ಏನರ ಎಲ್ಲರೂ ಹೋಗ್ಬೇಕಾರಮ್ಮ, ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಅವ್ರ ಪರ್ಮಿಷನ್ ತೊಗೊಂಡು ನಾನು ಮಾಡ್ತೀನಿ. ಸೊ ಇಬ್ಬರಲ್ಲಿ ಈ 9 ವರ್ಷ ಹೊಂದಾಣಿಕೆ ಮಾಡಿಕೊಂಡು ಇಲ್ಲಿವರೆಗೂ ನಾವು ಬಂದೀವಿ. ಅದು ನನಗೆ ಭಾಳ ಖುಷಿ ಐತಿ. ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ತುಂಬ ಒಳ್ಳೆಯ ಮನುಷ್ಯ. ಹೆಣ್ಮಕ್ಳಿಗೆ ಯಾವ ಥರ ಗೌರವ ಕೊಡಬೇಕು, ಹೆಂಡತಿ, ಮಕ್ಕಳು, ತಾಯಿ ಎಲ್ಲ ಸಂಬಂಧಗಳಿಗೆ ತುಂಬ ಬೆಲೆ ಕೊಡ್ತಾರೆ ಅವರು. ಅವರಂಥ ಗಂಡನ ಪಡೆಯೋದಕ್ಕೆ ನಾ ಭಾಳ ಪುಣ್ಯ ಮಾಡೀನಿ ಅಂತ ಅನ್ಕೋತೀನಿ ನೋಡಿರಿ. ಅದಕ್ಕೆ ಇವತ್ತು ಸ್ಪೆಷಲ್ ದಿವಸ, ಅದಕ್ಕೆ ದೇವ್ರ ಪೂಜೆ ಅದು ಆಯಿತು. ಈಗ ದ್ಯಾಮಗಂಗಾ ಹೋಗಿ ಬರೋಣ, ಹಾಗೆ ಒಂದು ಸ್ವಲ್ಪ ಬೇರೆ ಕಡೆ ದೇವ್ರಿಗೆ ಹೋಗೋದೈತಿ. ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಯಾರೆಲ್ಲ ನೋಡ್ಲಿಕ್ಕತ್ತೀರಿ ನಮಗೆ ಇವತ್ತು ಶುಭ ಹಾರೈಸ್ರಿ ಅಂತ ಹೇಳ್ತೀನಿ. ಓಕೆ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾವ್ರಿ. ಹಾಗೆ ನೋಡಿರಿ, ಮೊದಲು ಯಾರು ನೋಡ್ಲಿಕ್ಕತ್ತೀರಿ, ಫಸ್ಟ್ ಟೈಮ್ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಮೊದಲು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನೋಡಿರಿ, ನನ್ನ ಮನೆಯೊಳಗೆ ಈಗ ಸಾಯಿಬಾಬಂದು ಪೂಜೆ ಅದು ಮಾಡಿದೆ ನಾನು, ಮನೆಯೆಲ್ಲ ತೊಳೆದೆ ಇವತ್ತು. ಹಾಗೆ ನಾವು ತಲೆ ಸ್ನಾನ ಮಾಡಿಕೊಂಡು ಈಗ ಪೂಜೆ ಅದು ಎಲ್ಲ ಆಯಿತು. ಈಗ ದ್ಯಾಮ್ ಗಂಗಾಗ ಹೋಗಿ ಬರೋಣ. ಯಾಕಂದ್ರೆ ಅಲ್ಲಿ ನೈವೇದ್ಯ ಕೊಟ್ಟು ಎಲ್ಲ ಕಾಯೋದು ಹೊಡ್ಕೊಂಬರೋಣ್ರಿ. ಇಲ್ಲಿ ಊದ್ಬತ್ತಿ ಕಾಯಿ ಎಣ್ಣೆ ಇಟ್ಟಿನಿ, ಈಗ ದ್ಯಾಮ್ ಗಂಗಾಗ ಹೋಗಿ ಬರೋಣ. ಮಗಳು ಹೋಗ್ಬೇಕಿನ ಅಲ್ಲಿ ತವ್ರ ಮನೆಯೊಳಗೆ ಬಿಟ್ಟಿನಿ ನೋಡ್ರಿ ಆಕಿಗೆ. ನೋಡ್ರಿ, ಈಗ ದ್ಯಾಮಗಂಗಾ ಟೆಂಪಲ್ಗೆ ಬಂದೀನಿ. ಇಲ್ಲೇ ಮನೆ ಹತ್ರನೇ ಐತಿ, ಸಮೀಪ. ಭಾಳ ಪವರ್ಫುಲ್ ಐತಿ ನೋಡ್ರಿ. ದೊಡ್ಡವರು ಸಣ್ಣವರು ಇಬ್ರು ಅದಾರ ದ್ಯಾಮಗಂಗಾ. ನೋಡ್ರಿ, ಈ ಊರಿನ ದೊಡ್ಡ ಶ್ರೀದೇವಿಗಳೇ ಅನ್ಬೇಕು. ಯಾವುದೇ ಕೆಲಸ ಶುಭ ಸಮಾರಂಭ ಆಗಲಿ ಏನೇ ಮಾಡಬೇಕಾದ್ರೂ ಫಸ್ಟ್ ದೇವ್ರಿಗೆ ಬಂದು ಕಾಯಿ ಹೊಡ್ಕೊಂಡು ದೇವ್ರ ಆಶೀರ್ವಾದ ತೊಗೋತೀವಿ. ಇವತ್ತು ನೋಡ್ರಿ, ಇವತ್ತು ನಮ್ಮದು 9ನೇ ವರ್ಷದ ಆ್ಯನಿವರ್ಸರಿಗೆ ನಾನು ಕಾಯಿ ಹೊಡ್ಕೊಂಡು ದೇವಿ ಆಶೀರ್ವಾದ ತೊಗೊಳೋದಕ್ಕೆ ಬಂದೀನಿ. ಭಾಳ ಖುಷಿ ಅನಿಸ್ತೈತೆ ನೋಡ್ರಿ ಇವತ್ತಿನ ದಿವಸ. ಹಾಗೆ ನೋಡ್ರಿ, ಇಲ್ಲಿ ಮನೆಗೆ ಬಂದೀನಿ. ಚೈನಾ ತೊಗೊಂಬಂದಾರ ನೋಡ್ರಿ, ಕಾಲ್ಗೆಜ್ಜೆ. ನಮ್ಮ ತಾಯಿಯವರು ಕೊಟ್ಟು ಕಳ್ಸ್ಯಾರ ನೋಡ್ರಿ. ನಿನ್ನೆನೇ ಕೊಟ್ಟು ಕಳಿಸಿದ್ರು. ಹಾಕೊಳಿಕತ್ತೀನಿ ನೋಡ್ರಿ. ಚೆನ್ನಾಗಿದ್ರೆ ಕಾಮೆಂಟ್ ಬಾಕ್ಸ್ ಒಳಗೆ ಸೂಪರ್ ಅಂತೇಳಿ ಕಾಮೆಂಟ್ ಮಾಡಿರಿ. ನೋಡ್ರಿ, ನಾನೇ ತೊಗೋತೀನಿ ಅಂತಂದೆ. ನಮ್ಮ ತಾಯಿಯವರು ಇವತ್ತು ಆ್ಯನಿವರ್ಸರಿ ಐತಿ, ನಾವೇ ಗಿಫ್ಟ್ ಆಗಿ ಕೊಡ್ತೀನಿ ಅಂಥೇಳಿ ನಮ್ಮ ತಾಯಿಯವರು ನನಗೆ ಕಾಲ್ಗೆಜ್ಜೆ ಕೊಡ್ಸ್ಯಾರ ನೋಡ್ರಿ. ದರ ಸಲ ಅವರೇ ಕೊಡಿಸ್ತಾರು, ಈ ಸಲನೂ ಅವರೇ ಕೊಡ್ಸಿದ್ರು ನೋಡ್ರಿ. ನಾನು ಚೈನಾ ತೊಗೋತೀನಿ ಅಂತ ಅಂದಿದ್ದೆ ಫೋನ್ದಾಗ, ಅವರೇ ತೊಗೊಂಡು ಎಲ್ಲ ಕೊಟ್ಟು ಕಳ್ಸ್ಯಾರ. ಸೈಜ್ ಕೇಳಿದ್ರು ನಂಬರ್, ನಾ ಫೋನ್ದಾಗ ಹೇಳಿದ್ದೆ. ನೋಡಿರಿ, ತಾವೇ ತೊಗೊಂಡು ಬಂದಾರ, ತಾವೇ ಸೆಲೆಕ್ಷನ್ ಅವ್ರದ್ದೆಲ್ಲ.
ಯಾವುದೇ ಆಗಲಿ, ನಾ ಬಟ್ಟೆ ಆಗಲಿ, ಈ ಥರ ಕಾಲ್ಗೆಜ್ಜೆ ಆಗಲಿ, ಯಾವುದೇ ಸಾಮಾನು ತೊಗೋಬೇಕಾದ್ರೆ ನಮ್ಮ ತಾಯಿಯವರೇ ತೊಗೊಂಬರ್ತಾರೆ ನೋಡಿರಿ. ಇದಕ್ಕೆ 3800 ರೂಪಾಯಿ ಅಂತ ಮ್ಯಾಗಿನ 300 ರೂಪಾಯಿನೋ ಬಿಡಿಸ್ಕೊಂಡು 3500 ರೂಪಾಯಿ ಕೊಟ್ಟಾರು ನೋಡಿರಿ. ನಮ್ಮ ಮನೆಯವರು ನಾವು ರೆಡಿಯಾಗೀವಿ, ಈಗ ದೇವ್ರಿಗೆ ಹೊಂಟೀವಿ. ಯಾವ ದೇವ್ರಿಗೆ ಹೊಂಟೀವಿ ಅನ್ನೋದನ್ನ ಹೇಳ್ತೀನಿ. ಇವತ್ತು ಆ್ಯನಿವರ್ಸರಿ ಐತ್ಲ, ಸೊ ನೋಡಿರಿ ರೆಡಿ ಆಗ್ಲಿಕತ್ತಾರ ನಮ್ಮ ಮನೆಯವರು. ನಾವು ನಾ ರೆಡಿ ಆಗೀನಿ, ಅವ್ರು ಇನ್ನೂ ರೆಡಿ ಆಗ್ಲಿಕತ್ತಾರ. ಬಾ ಇಲ್ಲಿ ನೋಡ್ರಿ, ನಮ್ಮ ಸಣ್ಣ ಮಗಳು ರೆಡಿ ಆಗಿಲ್ಲ. ಹಾಯ್ ಮಾಡಿ ಚಿನ್ನ, ಹಾಯ್ ಮಾಡು. ದೊಡ್ಡ ಮಗಳು ನೋಡ್ರಿ ಊರಾಗದಾಳಕಿ. ಈ ಸಲ ನೋಡ್ರಿ ಆಕಿನ ಮಿಸ್ ಮಾಡ್ಕೊಳಕತ್ತೀವಿ. ಎಲ್ಲರೂ ಸೇರಿ ದೇವ್ರಿಗೆ ಹೋಗ್ತೀವಿ. ಬರೀ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ತಾಯಿಯವರು ಕೊಟ್ಟಿದ್ದ ಕಾಲ್ಗೆಜ್ಜೆ ಹಾಕ್ಕೊಂಡು ಈ ಥರ ಎಲ್ಲ ರೇಷ್ಮೆ ಸೀರೆ ಅಂದ್ರೆ ನಮ್ಮ ಮದುವೆ ಸೀರೆನೇ ಹಾಕ್ಕೊಂಡು ನೋಡ್ರಿ. ಇದು ಉಡಿ ತುಂಬು ಸೀರೆ ಅಂತಾರಲ್ಲ, 9,500 ರೂಪಾಯಿ ಉಡಿ ತುಂಬು ಸೀರೆ ಹಾಕ್ಕೊಂಡು ನೋಡ್ರಿ ನಾನು. ಆ ಸೀರೆನೇ ಹಾಕ್ಕೊಂಡು ನಮ್ಮ ಮನೆಯವರು ನಮ್ಮ ಮಗಳು ಎಲ್ಲರೂ ಸೇರಿ ವಾಗ್ದೇವಿಗೆ ಹೊಂಟೀವಿ ನೋಡ್ರಿ. ಇಲ್ಲೇ ದ್ಯಾಬೇರಿ ದ್ಯಾಬೇರಿ ಅಂಥೇಳಿ ವಾಗ್ದೇವಿ ಬರ್ತಾವೆ, ಫುಲ್ ಪವರ್ಫುಲ್. ಅವರು ಇಬ್ಬರು ಅದಾರ ನೋಡ್ರಿ ದೇವಿಗಳು. ಅಲ್ಲೇ ಹೊರಡೋಣ ಈಗ. ನೋಡ್ರಿ ಈಗ ಎಂಟ್ರೆನ್ಸ್ ಇಲ್ಲೇ ವಾಗ್ದೇವಿ ಅತ್ತಿಗೆ ಇದೆ ನೋಡ್ರಿ. ದೇವಿ ಗುಡಿ ಹತ್ರನ ಅದೀವಿ. ಈಗ ಎಂಟ್ರೆನ್ಸ್ ಒಳಗಡೆ ಹೋಗೋಣ. ತುಂಬ ಪವರ್ಫುಲ್ ಐತೆ ನೋಡ್ರಿ ದೇವರು. ಇದು ಬರೋದು ನಾನು ಮೂರನೇ ಸಲ ನೋಡ್ರಿ. ನಾನು ನಮ್ಮ ಮನೆಯವರು ಒಂದು ಸಲ ಕರ್ಕೊಂಡು ಬಂದಿದ್ದರು, ನಮ್ಮ ತಂದೆಯವ್ರ ಜೊತೆ ಒಂದು ಸಲ ಬಂದಿದ್ದೆ, ನಮ್ಮ ಸಿಸ್ಟ್ರು ನಮ್ಮ ತಂದೆಯವ್ರ ಜೊತೆ ಒಂದು ಸಲ ಬಂದಿದ್ದೆ. 3 ವರ್ಷ ಆಗಿತ್ತು ಅಪ್ಪ ಅವ್ರ ಜೊತೆ ಬಂದು, ನಮ್ಮ ಮನೆಯವ್ರ ಜೊತೆಯೂ ಬಂದಿದ್ದೆ. ಇದು ನಮ್ಮ ಮನೆಯವ್ರ ಜೊತೆ ಎರಡನೇ ಸಲ ನಾ ಬರೋದು ನೋಡ್ರಿ. ಈಗ ಫುಲ್ ಒಳಗಡೆನೇ ಅದೀವಿ. ಈಗ ಎಂಟ್ರೆನ್ಸ್ ತುಂಬ ಪವರ್ಫುಲ್ ಐತಿ, ಭಾಳ ಅಂದ್ರೆ ಭಾಳ ಸತ್ಯ ಐತಿ ನೋಡ್ರಿ ದೇವ್ರದ್ದು. ಇಲ್ಲಿ ಸ್ವಲ್ಪ ಕಾಯಿ, ಹೂವು, ಹಣ್ಣು ಎಲ್ಲ ಬಳೆ, ಸ್ವಲ್ಪ ದೇವ್ರಿಗೆ ಹಾಕೋಕ್ಕೆ ಎಣ್ಣೆ ಎಲ್ಲ ತೊಗೊಳಂಬ್ರಿ. ಈ ಸಿಸ್ಟ್ರ್ ಹತ್ಯಕ ಎಲ್ಲ ಹಾಕಿ ನೋಡ್ರಿ. ಹೂವು ಎಣ್ಣೆ ಎಲ್ಲ ಹಾಕಿ ದೇವಿಗೆ ಒಯ್ಯೋಣ ಇವತ್ತು. ಯಾಕಂತಂದ್ರೆ ಮೊನ್ನೆ ಅಂತಂದ್ರೆ ಈಗ ಒಂದು 6 ಮಂತ್ 9 ಮಂತ್ ಹಿಂದೆ ದೊಡ್ಡ ಜಾತ್ರೆ ಮಾಡಿದರು. ಆವಾಗ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಿಲ್ಲ, ಬರೀ ಕೆಳಗಡೆ ಕಲ್ಲೊಳಗಿದ್ಲು ದೇವರು. ಈಗ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಯಾರ ನೋಡ್ರಿ. ಮೂರ್ತಿ ಕುಂದ್ರಿಸಿಂದ ನಾವು ಒಟ್ಟ ಬಂದಿರಲಿಲ್ಲ. ಈಗ ಮೂರ್ತಿ ಕುಂದ್ರಿಸಿಂದ ಫಸ್ಟ್ ಟೈಮ್ ಬಂದೀನಿ ನೋಡ್ರಿ ವಾಗ್ದೇವಿಗೆ. ಬರ್ರಿ ಯಾವ ಥರ ಮೂರ್ತಿ ಐತಿ ನೋಡೋಣ. ನೋಡ್ರಿ ಈಗ ಗುಡಿ ಎದುರುಗಡೆನೇ ಅದೀವಿ. ಗುಡಿ ಎದುರುಗಡೆ ಇರುವ ಮಾಲ್ಗಂಬ ಹತ್ರ ಅದೀವಿ ನೋಡ್ರಿ. ಫುಲ್ ಒಳಗಡೆನೆ ಬಂದೀವಿ ಈಗ.
ನೋಡ್ರಿ, ಇವತ್ತು ಶುಕ್ರವಾರ ಎಷ್ಟು ಜನ ಬಂದಾರ. ಹೋಮ ಹವನಗಳು ಹಾಗೆ ದೀಡ್ ನಮಸ್ಕಾರ ಹಾಕೋದು, ಎಲ್ಲ ಕಡೆ ಕ್ಯೂ ಒಳಗೆ ನಿಂತಾರೆ ನೋಡ್ರಿ. ಯಾಕಂದ್ರೆ ಭಾಳ ರಶ್ ಇರ್ತೈತಿ. ಹುಣ್ಣಿಮೆ ಆಯಿತು, ಅಮಾವಾಸ್ಯೆ ಆಯಿತು, ಭಾಳ ರಶ್ ಇರ್ತೈತಿ ಇಲ್ಲೆಲ್ಲ. ನೋಡ್ರಿ, ಇಲ್ಲಿ ಬರೀ ಗಂಡು ಮಕ್ಳದ್ದು ಪಾಳೆ ಐತಿ ಇಲ್ಲಿ, ಹೆಣ್ಮಕ್ಳಿಗೆ ಒಳಗೆ ಎಂಟ್ರಿ ಇಲ್ಲ. ಏನೋ ನನಗೆ ಗೊತ್ತಿಲ್ಲ, ಅದ್ರದ್ದು ಸ್ಟೋರಿ ನನಗೇನೋ ಗೊತ್ತಿಲ್ಲ. ಹೆಣ್ಣು ಮಕ್ಳಿಗೆ ಒಳಗೆ ಅಲಾವಿಲ್ಲ, ಹೊರಗಡೆನೇ ನಿಂತಿಲ್ಲಿ ನಾವು ನಮಸ್ಕಾರ ಮಾಡೋದು. ಗಂಡು ಮಕ್ಳು ಅಷ್ಟೇ ಒಳಗೆ ಹೋಗ್ತಾರೆ, ಸಣ್ಣ ಮಕ್ಳು ಕರ್ಕೊಂಡು ಹೋಗ್ಬೋದು, ಆದರೆ ಹೆಣ್ಣು ಮಕ್ಕಳು ಒಳಗಡೆ ಹೋಗೋದಿಲ್ಲ. ಈಗ ನಮ್ಮ ಮನೆಯವರು ಕ್ಯೂ ಒಳಗೆ ನಿಂತಾರೆ ನೋಡ್ರಿ. ನೋಡ್ರಿ, ದೇವಿದು ವಿಡಿಯೋನ ಸ್ವಲ್ಪ ಸ್ವಲ್ಪ ಹಾಕಿ ನೋಡ್ರಿ. ಗದ್ದಲ ಭಾಳ ಐತಿ, ಸರಿಯಾಗಿ ಕ್ಲಿಯರಾಗಿ ಬಂದಿಲ್ಲ. ಇಬ್ಬರು ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಯಾರ ನೋಡ್ರಿ. ನಾ ಫಸ್ಟ್ ಟೈಮ್ ನಮ್ಮ ಬಂದಿದ್ದು, ಈಗ ಮೂರ್ತಿ ಕುಂದ್ರಿಸಿಂದನೇ ಫಸ್ಟ್ ಟೈಮ್ ಬಂದಿದ್ದು. ಡೊಳ್ಳು ಅವಾಗೇನೋ ಫುಲ್ ಗ್ರ್ಯಾಂಡಾಗಿ ಜಾತ್ರೆ ಮಾಡಿದ್ರಂತ. ನೋಡ್ರಿ, ಎಷ್ಟು ಚೆನ್ನಾಗೈತಿ. ಇಬ್ಬರು ಅಕ್ಕ ತಂಗಿ ಅನ್ನಿಸ್ತಾರೆ ಇಬ್ಬರು. ನನಗೂ ಗೊತ್ತಿಲ್ಲ, ಆದರೆ ಹೆಣ್ಮಕ್ಳಿಗೆ ಎದಕ್ಕೆ ಒಳಗಡೆ ಬಿಡೋದಿಲ್ಲ ಗೊತ್ತಿಲ್ಲ. ನಾವು ಇಲ್ಲಿ ಹೊರಗಡೆ ನಿಂತು ನಮಸ್ಕಾರ ಮಾಡಿದ್ವಿ. ನಮ್ಮ ಮನೆಯವರು ಒಳಗಡೆ ಆಶೀರ್ವಾದ ತಗೊಳಕ್ಕೆ ಹೋಗ್ಯಾರ. ನೋಡ್ರಿ, ಒಳಗಡೆ ದೇವ್ರ ನಮಸ್ಕಾರ ಮಾಡಿಕೊಂಡು ಎಲ್ಲ ಆಶೀರ್ವಾದ ತೊಗೊಂಡು ಹೊರಗಡೆ ಬಂದ್ವಿ. ಈಗ ಇಲ್ಲಿ ಕಾಯಿ ಹೊಡೆಸ್ಕೊಳಂಬ್ರಿ ಇಲ್ಲೇ ಬಾಜುಕ. ಹಾಗೆ ನೋಡ್ರಿ, ಎಷ್ಟು ಜನ ದೀಡ್ ನಮಸ್ಕಾರ ಹಾಕ್ತಾರೆ. ಎಷ್ಟೋ ಮಂದಿ ಇಲ್ಲಿ ಬ್ಯಾಟಿ ಅದು ಕೊಡ್ತಾರೆ ನೋಡ್ರಿ. ಎಲ್ಲ ಕೋಳಿ ಕುರಿ ಎಲ್ಲ ಥರ ದೇವ್ರಿಗೆ ಇಲ್ಲೆಲ್ಲ ಬ್ಯಾಟಿ ಕೊಡಾಕ ಬರ್ತಾರೆ. ಶುಕ್ರವಾರ ಮಂಗಳವಾರ ಭಾಳ ರಶ್ ಇರ್ತೈತಿ ಇಲ್ಲೆಲ್ಲ. ಈಗ ನಮ್ಮ ಮನೆಯವರು ಆಶೀರ್ವಾದ ತೊಗೊಂಡು ಹೊರಗಡೆ ಬಂದಾರು. ಗದ್ದಲ ಐತೆ ನೋಡ್ರಿ. ಎಷ್ಟೇ ಜಲ್ದಿ ಬಂದರೂ ಇಷ್ಟು ಯಾವತ್ತಲೂ ರಶ್ ಇದ್ದೇ ಇರ್ತೈತಿ ಇಲ್ಲಿ. ಅಮಾವಾಸ್ಯೆಗೆ ಹುಣ್ಣಿಮೆಗೆ ಆಯ್ತಂತೂ ಒಟ್ಟೆ ಇಲ್ಲಿ ಪಾಳ್ಯನ ಜಲ್ದಿ ಬರೋದಿಲ್ಲ. ಯಾಕಂತಂದ್ರೆ ಬೇಗ ಬರಬೇಕಾಗ್ತೈತಿ ದೇವಿ ದರ್ಶನಕ್ಕೆ. ನೋಡ್ರಿ, ನಾವು ಇಲ್ಲಿ ವಿಡಿಯೋ ಫೋಟೋಸ್ ಹಾಕೊಂಡ್ವಿ. ಭಾಳ ಖುಷಿ ಅನ್ನಿಸ್ತು. ದೇವಿ ಆಶೀರ್ವಾದ ತೊಗೊಂಡ್ವಿ, ದೇವ್ರಿಗೆ ಭೇಟಾದ್ವಿ. ಇವತ್ತಿನ ದಿನ ಫುಲ್ ಖುಷಿ ಅನ್ನಿಸ್ತು. ನೋಡ್ರಿ, ಈಗ ಹಿಂದ್ಗಡೆ ಬಂದ್ವಿ, ಎರಡು ಎರಡು ಸುತ್ತು ಹಾಕೋದಕ್ಕೆ ಬಂದೀವಿ. ಇಲ್ಲಿ ಸಾಲ್ಕ ದೇವ್ರುಗಳದಾವ್ರಿ, ನನಗೆ ಗೊತ್ತಿಲ್ಲ ಇವು ಏನು ಅಂತೇಳಿ. ಆದ್ರೆ ಕಂಪಲ್ಸರಿ ಬಂದವರೆಲ್ಲ ಇಲ್ಲಿ ಬಾಣ ಕೊಟ್ಟು ಎಣ್ಣೆ ಹಾಕ್ತಾರೆ ನೋಡ್ರಿ ಹಿಂದ್ಗಡೆ. ನೋಡ್ರಿ, ಹಿಂದ್ಗಡೆ ಇಲ್ಲಿ ಕಲ್ಲು ಮೂರ್ತಿ ಒಳಗೆ ಮೊದಲು ಲಕ್ಷ್ಮಿ ಅದಾಳು. ನಾವು ಹಿಂದ್ಗಡೆ ಎರಡು ಸುತ್ತು ಹಾಕಿದ್ವಿ. ಈಗ ಎರಡು ಸುತ್ತು ಹಾಕಿ ದೇವಿಗೆ ಆಶೀರ್ವಾದ ತೊಗೋಬೇಕಂತೇಳಿ ಬಂದ್ವಿ. ಭಾಳ ಸತ್ಯ ಐತ್ರಿ ಇಲ್ಲಿ. ಯಾರಾದರೂ ಏನಾದರೂ ಬೇಡ್ಕೊಂಡ್ರೆ ಅದು ಆಗತ್ತಿರ್ತೈತಿ. ನಿಷ್ಠೆಯಿಂದ ಸತ್ಯದಿಂದ ಇದ್ದವ್ರಿಗೆ ದೇವಿ ಎಂದೂ ಕೈ ಬಿಡೋದಿಲ್ಲ. ಇಲ್ಲಿ ಏನಂತಾರೆ ಅದು ಬೆಂಕಿ ದೇವ್ರು ಅನ್ಬೋದು ನೋಡ್ರಿ. ಇದು ಬೆಂಕಿ ಹೊತ್ತಂಥ ದೇವ್ರು ನೋಡ್ರಿ ಇದು. ಇಲ್ಲಿ ಸುಳ್ಳು ಕಪಟ ಮೋಸ ಇಲ್ಲಿ ಏನು ನಡೆಯಂಗಿಲ್ಲ. ಹಾಗೆ ನೋಡ್ರಿ, ಬೇರೆ ಊರುಗಳಿಂದ ದೂರ ದೂರ ಊರುಗಳಿಂದ ಮಹಾರಾಷ್ಟ್ರದಿಂದ ಸಹ ಭಕ್ತರು ಇಲ್ಲಿ ಬರ್ತಾರೆ ನೋಡ್ರಿ.
ನೋಡ್ರಿ, ಕಬ್ಬಿನ ಹಾಲು ಕುಡಿಲಕತ್ತೀವಿ. ವಾಗ್ದೇವಿ ಬಂದಿದ್ವಿ, ಸಿಕ್ಕಾಪಟ್ಟೆ ಬಿಸಿಲೈತಿ, ಕಬ್ಬಿನ ಹಾಲು ಕುಡಿಯತ್ತೀವಿ. ನೋಡಮ್ಮ, ಏನು ತೊಗೊಂಡಿ ಬಾ. ಹಾಗೆ ನೋಡ್ರಿ, ಅಲ್ಲೆಲ್ಲ ವಾಗ್ದೇವಿಗೆ ನಮಸ್ಕಾರ ಮಾಡಿಕೊಂಡು ಈಗ ಊರ ಕಡೆ ಬಂದ್ವಿ. ಮಧ್ಯ ಮಾಲ್ ಅಂತೇಳಿ ಒಂದು ಊರು ಬರ್ತೈತಿ, ಐನಾಪುರ ಕ್ರಾಸ್ ಏನೋ ಅಂತಾರಲ್ಲ, ಇಲ್ಲಿ 6ನೇ ತಾರೀಕಿಗೆ ದೊಡ್ಡ ಜಾತ್ರೆ ಐತಿ ನೋಡ್ರಿ. ಅದಕ್ಕೆ ಇವತ್ತು ಶುಕ್ರವಾರ ಇತ್ತು, ಇಲ್ಲಿ ದೇವಿ ಆಶೀರ್ವಾದ ತೊಗೊಳ್ಬೇಕಂತೇಳಿ ಇಲ್ಲಿ ಒಳಗಡೆ ಬಂದ್ವಿ ನೋಡ್ರಿ. ಭಾಳ ಪವರ್ಫುಲ್ ಐತಿ. ಯಾವುದೇ ವೆಹಿಕಲ್ ಹೋಗ್ಬೇಕಾದ್ರೆ ದೇವಿಗೆ ಇಲ್ಲಿ ಸೈಡಿಗೆ ಹಾಕಿರಿ, ದೇವಿಗೆ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತೊಗೊಂಡು ಹೋಗ್ತಾರೆ ನೋಡ್ರಿ. ಮುಂದೆ ಜೂನ್ 6ನೇ ತಾರೀಕಿಗೆ ಇಲ್ಲೆಲ್ಲ ಜಾತ್ರೆ ಐತಿ. ಇವತ್ತು ಮೇ 24, ನಾವು ಬಂದೀವಿ ಇಲ್ಲೆಲ್ಲ ಆಶೀರ್ವಾದ ತೊಗೊಳೋದಕ್ಕೆ. ಇಲ್ಲಿ ಅಜ್ಜಾರು ಏನಂದರು, 6ನೇ ತಾರೀಕಿಗೆ ಬರ್ರಿ, ದೇವಿ ಜಾತ್ರೆ ಐತಿ, ತಪ್ಪದೆ ಬರ್ರಿ ಅಂತಂದರು. ನಮ್ಮ ಮನೆಯವರು ಈ ಕಡೆ ಸೈಡ್ ಬಂದ್ರೆ ಅಮಾವಾಸ್ಯೆಗೆ ಒಮ್ಮೆ ಬಂದು ದೇವಿಗೆ ಕಾಯೋದು ಒಡಿಸ್ಕೊಂಡು ಹೋಗ್ತಾರೆ. ಈ ಸಲ ಜಾತ್ರೆ ಜೋರು ಐತಿ ನೋಡ್ರಿ ಲಕ್ಷ್ಮೀ ದೇವಿದು. ನೋಡ್ರಿ, ಇವತ್ತು ನಮ್ಮದು ಆ್ಯನಿವರ್ಸರಿ ಐತಲ್ಲ, ಹೀಗಾಗಿ ವಾಗ್ದೇವಿಗೆ ಹೋಗಿದ್ವಿ. ಹಾಗೆ ಇಲ್ಲಿ ಐನಾಪುರ ಲಕ್ಷ್ಮೀ ದೇವಿದು ನಾಳೆ 6ನೇ ತಾರೀಕಿಗೆ ಜಾತ್ರೆ ಐತೆ ನೋಡ್ರಿ. ಇಲ್ಲಿ ಲಕ್ಷ್ಮೀ ದೇವಿ ಇದಾಳ, ಇಲ್ಲೇ ರೋಡಿಗೆ ಬರ್ತದೆ ನೋಡ್ರಿ ಐನಾಪುರ ಮಹಲ್ ಅಂತೇಳಿ. ದೊಡ್ಡ ಪವರ್ಫುಲ್ ನೋಡ್ರಿ ಲಕ್ಷ್ಮೀ ದೇವಿ. ಲಕ್ಷ್ಮೀ ದೇವಿದು ಆಶೀರ್ವಾದ ತೊಗೊಂಡಿವಿ, ಇವತ್ತು ದರ್ಶನ ಪಡೆದ್ವಿ ನೋಡ್ರಿ. ಇಲ್ಲಿ ನಮ್ಮ ಮನೆಯವರು, ನನ್ನ ಮಗಳು, ನಮ್ಮ ದೊಡ್ಡ ಮಗಳು ಹೋಗ್ಬೇಕು ಮಿಸ್ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ನಮ್ಮ ತವ್ರ ಮನೆಗೆ ಹೋಗ್ಯಾಳ. ಸೊ ಇವತ್ತು ಆ್ಯನಿವರ್ಸರಿ ದಿವಸ ಎಲ್ಲ ದೇವ್ರ ದರ್ಶನ ಆಯಿತು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಹೊಸಬರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡ್ತಾ ಹೋಗ್ರಿ. ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ, ನನ್ನ ವಿಡಿಯೋ ನಿಮ್ಮ ಮೊಬೈಲ್ ಡೈರೆಕ್ಟಾಗಿ ಬರ್ತಾವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಓಕೆ, ಒಂದು ನೆಕ್ಸ್ಟ್ ವಿಡಿಯೋದೊಳಗೆ ನೀವು ವಿಡಿಯೋ ಸಿಗೋಣ. Take care, bye.